ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಪ್ರೀತಿಯ ಅಪ್ಪು ವಿನಯ್. ಇವತ್ತು ವಿಡಿಯೋ ಮಾಡ್ತಾರೋ ಉದ್ದೇಶ ಏನಂತಂದರೆ, ಇಲ್ಲಿ ಒಬ್ರು ಹಿರಿಯರಾದಂಥವ್ರು ಇದ್ದಾರೆ. ಅವ್ರಿಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲ ಅಂತ ಹೇಳಿದಾರೆ. ನಮಗೆ ಕರೆ ಮಾಡಿ, ನಮ್ಮ ಹಿರಿಯರಾದಂಥ ಸ್ನೇಹಿತರೊಬ್ರು ನನಗೆ ಕರೆ ಮಾಡಿ ಹೇಳಿದ್ರು, ವಿನಯ್ ಈ ಥರ ಒಬ್ಬರು ಅವ್ರಿಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಅವ್ರಿಗೇನಾದರೂ ಒಂದು ದಾರಿ ಮಾಡಿ ಅಂತ ನನಗೆ ಕರೆ ಮಾಡಿ ತಿಳಿಸಿದ್ರು. ಹಾಗಾಗಿ ನಾವು ಇವತ್ತು ಬಂದಿದ್ದೀವಿ. ಏನು ಹೆತ್ತ ಹೇಗೆ ಅಂತ ನೋಡೋಣ ಬನ್ನಿ. ಯಜಮಾನ್ರೆ ನಮಸ್ತೆ.
ನಮಸ್ತೆ.
ಏನು ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ಯಾವ ಊರು ನಿಮ್ಮದು?
ದೊಮ್ಮಸಂದ್ರ.
ಬೊಮ್ಮಸಂದ್ರ. ಯಾವ ಬೊಮ್ಮಸಂದ್ರ?
ದೊಮ್ಮಸಂದ್ರ,
ದೊಮ್ಮಸಂದ್ರ. ಯಾವ ದೊಮ್ಮಸಂದ್ರ?
ದೊಡ್ಡ ದೊಮ್ಮಸಂದ್ರ ಅಂತ.
ಎಲ್ಲಿ ಬರ್ತದೋ?
ಹಗರದ ರೂಟು.
ಅಗರದ ರೂಟು ಅಂದರೆ ಇಲ್ಲಿ ಸರ್ಜಾಪುರ ಹತ್ರ ಬರುತ್ತಲ್ವಾ?
ಹ್ಞೂ.
ಸರಿ. ನಿಮಗೆ ಈಗ ವಯಸ್ಸೆಷ್ಟು?
78.
78 ವರ್ಷ. ಓಕೆ. ನಿಮಗೆ ಹೆಂಡ್ತಿ ಮಕ್ಕಳು
ಎಲ್ಲ ಅವರೇ.
ಎಲ್ಲ ಅವರೇ. ಈಗೇನು ಮಾಡ್ತಾ ಇದ್ದಾರೆ ಅವರೆಲ್ಲ?
ಅವರೆಲ್ಲ ನೇಯ್ಗೆ ಕೆಲಸ.
ಹೇಗೆ ಕೆಲಸ. ಈಗ ನಿಮ್ಮನ್ನು ಯಾಕೆ ಅವ್ರು ನೋಡ್ಕೊಳ್ತಾ ಇಲ್ವಾ?
ನೋಡ್ಕೊತ ಇಲ್ಲ, ಅವರು ನಮ್ಮನ್ನು ಸೇರೋದು ಇಲ್ಲ.
ಯಾಕೆ, ಏನು ಉದ್ದೇಶ?
ಏನು ಉದ್ದೇಶ ಅಂದರೆ ಅವರು ಸಂಪಾದನೆ ಇನ್ನೂ ಹೆಚ್ಚಾಗಿ ಮಾಡಿಕೊಟ್ಟಿಲ್ಲ.
ಇವಾಗ ನಿಮ್ದು ಆಸ್ತಿ ಪಾಸ್ತಿ ಏನಾದ್ರು ಐತಲ್ಲ ನಿಮ್ಮದು?
ಏನಿಲ್ಲ, ಎಲ್ಲ ನಿಲ್ಲು.
ಯಾಕೆ ನಿಲ್ಲು?
ಆಗೋಯ್ತು ಹಿಂಗೆ.
ಅಂದರೆ ನೀವು ಹಿಂದೆಯಿಂದನೇ ನಿಮ್ಮ ಮನೆತನದಿಂದನೇ ಏನು ಆಸ್ತಿ ಏನಿಲ್ಲ?
ನಮ್ಮ ತಂದೆ ಇತ್ತು, ಮೊದಲಿತ್ತು.
ಎಷ್ಟಿತ್ತು?
60 ಎಕರೆ ಗದ್ದೆ, 120 ಎಕರೆ ಹೊಲ.
60 ಎಕರೆ ಗದ್ದೆ, 120 ಎಕರೆ ಹೊಲ.
ಸರ್ಜಾಪುರ.
ಸರ್ಜಾಪುರ ಹತ್ರ. ಓಕೆ, ಏನಾಯ್ತು ಅದೆಲ್ಲ?
ಏನೇನು ಮಾಡಿರೋ ದೊಡ್ಡವರು ಗೊತ್ತಿಲ್ಲ.
ಅಲ್ಲ, ಈಗ ಆಸ್ತಿ ಎಲ್ಲ ಯಾರ ಹೆಸರಲ್ಲಿತ್ತು?
ಯಾರ್ಯಾರ ಹೆಸ್ರಲ್ಲಿತ್ತು ಗೊತ್ತಿಲ್ಲ.
ಅಲ್ಲ, ಈಗ 60 ಎಕರೆ ಗದ್ದೆ, 120 ಎಕರೆ ಹೊಲ ಎಲ್ಲ ಇತ್ತು ಅಂದ್ರಲ್ಲ, ಅದೆಲ್ಲ ಯಾರ ಹೆಸರಲ್ಲಿತ್ತು ಅಂತ?
ಹ್ಞೂ. ಅದು ನಮ್ಮ ದೊಡ್ಡಪ್ಪನ ಹೆಸ್ರಲ್ಲಿತ್ತು.
ಹ್ಮ್.
ಆದರೂ ನಮಗೇನು ದಕ್ಕಿಸ್ಲಿಲ್ಲ.
ನಿಮ್ಗೇನೋ ಸಿಕ್ಕಿಸ್ಲೇ ಇಲ್ಲ. ಅಂದ್ರೆ ಈಗ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಯವ್ರಿಗೇನು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಏನಿಲ್ಲ.
ಈಗ ಸದ್ಯಕ್ಕೆ ಏನಿಲ್ಲ.
ಓಕೆ. ಇವಾಗ ನಿಮ್ಗೆ ಸದ್ಯಕ್ಕೆ ಇರೋದಕ್ಕೆ ನಿಮ್ಮ ಹೆಂಡತಿ ಮಕ್ಳಿಗೂ ಒಂದು ಸ್ವಂತ ಮನೇನೂ ಇಲ್ಲ.
ಈಗ ಮಾಡವ್ರೆ ಮನೆ.
ಓಕೆ. ಅಂದ್ರೆ ಆ ಸೈಟು ಜಮೀನೆಲ್ಲ ನಿಮ್ದೇ ಇತ್ತ ಮುಂಚೆ ಮನೆ ಕಟ್ಟಿರೋ ಜಾಗ ಅಲ್ಲಿ?
ಸೈಟು ಮನೆ ಎಲ್ಲ ಕೊಂಡ್ಕೊಂಡು ಕಟ್ಟಿರೋದು.
ಅಂದ್ರೆ ನಿಮ್ದೇನು ಇಲ್ಲ?
ನಮ್ಮದು ಅಂತ ಏನಿಲ್ಲ.
ಅಂದ್ರೆ ನಿಮ್ಮ ಹೆಸರಲ್ಲಿ ಏನು ಆಸ್ತಿ ಪಾಸ್ತಿ ಇನ್ನೊಂದು ಮತ್ತೊಂದು ಏನಿಲ್ಲ?
ನನಗೇನು ಇಷ್ಟ ಇಲ್ಲ ಅದೆಲ್ಲ.
ಅಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂತಲ್ಲ, ನಿಮ್ಮ ಹತ್ರ ಏನು ಫಸ್ಟಿಂದಾನೇ ಏನಿಲ್ವಾ?
ಇಟ್ಕೊಂಡು ಇಲ್ಲ. ಫಸ್ಟ್ ಒಂದು ಸೈಟ್ ತೆಗೆದೆ, ಮಗ್ಗಳಾಕ್ದೆ, ಹೋಯಿತು ಅದು.
ಹಾ ಹಾ. ಅಲ್ಲ, ಅದೆಲ್ಲಿದೆ ಈಗ ಆ ಸೈಟು?
ಲಾಸ.
ಆ ಮಗ್ಗ ಎಲ್ಲ ಮಾಡಿದ್ರಲ್ಲ, ಅದೇನಾಗಿದೆ ಈಗ ಆ ಜಾಗ ಎಲ್ಲ?
ಹ್ಞೂ. ಕುರುಬ್ರಳ್ಳಿಯಲ್ಲಿ.
ಹಾ.
ಕುರುಬ್ರಳ್ಳಿ.
ಸರಿ, ಅದು ಜಾಗ ಇವಾಗ ಯಾರ ಹೆಸರಲ್ಲಿದೆ?
ಅದು ಇವಾಗ ಬೇರೆಯವ್ರ ಹೆಸರಲ್ಲೈತೆ.
ಮಾರ್ಬಿಟ್ರ ಅದನ್ನ?
ಮಾರ್ದಂಗೆ ಲೆಕ್ಕ.
ಯಾರು, ನೀವು ಮಾರಿದ್ದ, ನಿಮ್ಮ ಮನೆಯವ್ರು ಮಾರಿದ್ದ?
ನಮ್ಮ ಮನೆಯವರೇ ಮಾರಿದ್ದು.
ಹಾಂ.
ಆದರೆ ನಮ್ಮ ಲೆಕ್ಕಕ್ಕೆ ಮಾರಿದ್ದು.
ನಿಮ್ಮ ಲೆಕ್ಕಕ್ಕೆ.
40-30 ಸೈಟು.
40-30 ಸೈಟು ಅಂದರೆ ನಿಮ್ಗೆ ಅದರಲ್ಲೇನು ನಿಮ್ಮ ಹೆಂಡತಿ ಮಕ್ಳೇನು ನಿಮ್ಗೆ ಆ ದುಡ್ಡು ಏನು ಕೊಟ್ಟಿಲ್ಲ?
ಏನಿಲ್ಲ.
ಖಾಲಿ ಸೈನ್ ಮಾಡಿಸ್ಕೊಂಡ್ರು, ಅವ್ರ ದುಡ್ಡು ಕಾಸೆಲ್ಲ ತಗೊಂಡ್ರು.
ಹ್ಞೂ, ಅಷ್ಟೆ.
ಅದಾದ್ಮೇಲೆ ಏನಾಯ್ತು?
ಏನಾಯಿತು ಗೊತ್ತಿಲ್ಲ.
ಅಲ್ಲ, ಆಮೇಲೆ ನಿಮ್ಮನ್ನ ಎಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ರು? ಆ ಸೈಟ್ ಇರೋಷ್ಟು ದಿನ ನೋಡ್ಕೊಂಡ್ರು. ಆ ಸೈಟ್ ಹೋದ್ಮೇಲೆ ಏನಾಯ್ತು?
ಎಲ್ಲ ಒಟ್ಟಿಗೇನೆ ಇದ್ವಿ.
ಹಾಂ.
ಆಮೇಲೆ ಅತ್ತೆ ಸೊಸೆ ಹೊಡೆದಾಡಿ ಕಂಪ್ಲೇಂಟ್ ಕೊಟ್ಟು.
ಹ್ಞೂ ಹ್ಞೂ ಅಂದರೆ ನಿಮ್ಮ ಹೆಂಡತಿ, ನಿಮ್ಮ ಸೊಸೆ.
ಸೊಸೆ ಇಬ್ಬರು ಹೊಡೆದಾಡಿ ಕಂಪ್ಲೇಂಟ್ ಕೊಟ್ಟು ರಾಜಾಜಿನಗರ ಸ್ಟೇಷನ್ನಲ್ಲಿ ಈ ಮಟ್ಟಕ್ಕೆ ತಂದರು.
ಹಾಂ. ಹ್ಞೂ. ಅಂದರೆ ಅವ್ರು ನಿಮ್ಮನ್ನ ಮನೆಯಿಂದ ಆಚೆ ಹಾಕ್ರೆ, ನೀವು ಮನೆಯಿಂದ ಆಚೆ ಬಂದ್ರ?
ಅವರೇ ಹಾಕಿರೋದು.
ಏನು ಉದ್ದೇಶ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತು ಈಗ ನೀವು ಮನೆ ಬಿಟ್ಟು?
ಈಗ ಸದ್ಯಕ್ಕೆ 5-6 ವರ್ಷ ಆಗೈತೆ.
6 ವರ್ಷ ಆಯ್ತು. ಗುರುಗಳೇ ನೋಡಿ, ನಿಮ್ಮ ಹೆಸರೇನಂದ್ರೆ?
ವೆಂಕಟೇಶು.
ಇವರು ನಮ್ಮ ಹಿರಿಯರಾದಂಥ ತಂದೆ ಸಮಾನರಾದಂಥ ವೆಂಕಟೇಶ್ ಅಂತೇಳಿ ಇವ್ರ ಹೆಸರು. ಈಗ ಇವರು ಸುಮಾರು 78 ವರ್ಷ ಏಜಿಗೆ ಇವ್ರಿಗೆ. 78 ವರ್ಷ ಈಗ 6 ವರ್ಷ ಆಗಿದಂತೆ ಮನೆ ಬಿಟ್ಟು. ಇವ್ರ ಹೆಂಡತಿ ಮತ್ತೆ ಇವ್ರ ಸೊಸೆ ಜಗಳ ಮಾಡಿಕೊಂಡು ಇವರು ಮನೆಯಿಂದ ಆಚೆ ಹಾಕಿ, ಏನಕ್ಕೆ ಹಾಕಿದಾರಂತ ಗೊತ್ತಿಲ್ಲ ಯಜಮಾನ್ರೆ ನಿಮಗೆ?
ನನಗೆ ಗೊತ್ತಿಲ್ಲ.
ಓಕೆ.
ಒಟ್ಟಿನಲ್ಲಿ ಸಂಪಾದನೆ ಇಲ್ಲ ಅಂತ ಆಚೆ ಹಾಕಿರೋದು.
ನೋಡಿ ಗುರುಗಳೇ, ಈ ಮೇನ್ ಪಾಯಿಂಟ್ ಇಲ್ಲಿದೆ. ಏನು ಉದ್ದೇಶ ಅಂದರೆ, ಮನೆಯಲ್ಲಿ ಸಂಪಾದನೆ ಮಾಡೋರ್ಗೆ ಮಾತ್ರ ಬೆಲೆ, ಸಂಪಾದನೆ ಮಾಡಿಲ್ಲ ಅಂದರೆ ಬೆಲೆ ಇಲ್ಲ. ನೋಡಿ, ಇವ್ರಿಗೆ ಅದೇ ಥರ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ವಯಸ್ಸಾಯ್ತು, ಇವ್ರು ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ. ಇವರು ವಯಸ್ಸಿದ್ದವಾಗ ಸಂಪಾದನೆ ಮಾಡಿ ಮಕ್ಕಳನ್ನ ಹೆತ್ತಿ ಒತ್ತಿ ಬೆಳೆಸಿ ಮಕ್ಕಳಿಗೆ ಮದುವೆ ಮಾಡಿ ಅವ್ರ ಕಷ್ಟ ಸುಖ ನೋಡಿ, ಇವತ್ತು ವಯಸ್ಸಾಯಿತು, ಕೊನೆಗಾಲದಲ್ಲಿ ಇವ್ರ ಕೈಲಿ ದುಡಿಯೋಕ್ಕಾಗಲ್ಲ ಅಂತ ಮನೆಯಿಂದ ಆಚೆ ಹಾಕಿದ್ದಾರೆ. ಎಷ್ಟು ವರ್ಷ ಆಯ್ತು ಯಜಮಾನ್ರೆ ಮನೆಯಿಂದ ಆಚೆ ಹಾಕಿ?
6 ವರ್ಷ ಆಗೈತೆ.
6 ವರ್ಷ ಆಯಿತು. ಈಗ 6 ವರ್ಷ ಆಗಿದೆ ಅಂತೆ. ಈಗ ನಿಮ್ಮ ಹೆಂಡತಿ ಮಕ್ಕಳೆಲ್ಲ ಇದ್ದಾರಾ? ಇರೋ ಜಾಗ ಗೊತ್ತಾ?
ಇರೋ ಜಾಗ ಗೊತ್ತು. ಗೊತ್ತು.
ಎಲ್ಲಿದ್ದಾರೆ ಈಗ ಅವರು?
ಇಟ್ಟಿಗೆ ಫ್ಯಾಕ್ಟ್ರಿ ಐತಲ್ಲ, ಕೋಗಿಲ ಲೇಔಟ್, ಅಲ್ಲವ್ರೆ.
ಹಾಂ, ಓಕೆ. ಬಟ್ ನಾನು ಏನು ಹೇಳ್ತೀನಿ, ಇವಾಗ ನಿಮ್ಮ ಹೆಂಡತಿ ಮಕ್ಳ ಹತ್ರ ಹೋಗ್ತೀರಾ? ಏನಾದ್ರು ನಾವು ಪ್ರಯತ್ನ ಪಟ್ರೆ ನೀವು ಹೆಂಡತಿ ಮಕ್ಳ ಜೊತೆ ಇರ್ತೀರಾ?
ಇರೋಕ್ಕಾಗಲ್ಲ ಬಿಡಿ, ಅದು ಕೆಟ್ಟೋಗೈತೆ.
ಯಾಕೆ? ಅಲ್ಲ, ಕೆಟ್ಟೋಗೈತೆ, ಬಟ್ ನೋಡೋಣ, ಒಂದ್ಸರಿ ಪ್ರಯತ್ನ ಮಾಡೋಣ.
ಇಲ್ಲ, ಬೇಡ ಬಿಡಿ, ಆಗಲ್ಲ ಅದು.
ಹೋಗೋದೇ ಇಲ್ವಾ? ಅಷ್ಟು ಬೇಜಾರಾಗ್ಬಿಟ್ಟಿದ್ಯಾ?
ನನಗೆ ಬೇಜಾರಾದ್ಮೇಲೆ ಮುಗೀತು ಕತೆ.
ಹ್ಮ್. ಅಲ್ಲ, ಒಂದ್ಸರಿ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ?
ನೀವು ಮಾಡ್ಕೊಳ್ಳಿ, ನನಗಿಷ್ಟ ಇಲ್ಲ.
ಅಲ್ಲ, ನಾವು ಮಾಡೋದು ಏನಂದ್ರೆ, ನಾವು ನಿಮ್ಮ ಮನೆಗೆ ಹೋಗಿ ನಾವಿರಕ್ಕಾಗುತ್ತಾ ಹೋಗ್ಲಿ?
ಅಲ್ಲ, ನನಗಿಷ್ಟ ಇಲ್ಲ.
ಈಗ ನೀವು ಕೊನೆಗೀಗ ಮನೆಗೆ ಹೋಗಲ್ಲ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀರಾ.
ಒಂದು ಡಿಸೈಡ್ ಮಾಡಾಕಿದ್ದೀನಿ.
ಈಗ ನಿಮ್ಗೆ ನೆಕ್ಸ್ಟ್ ಒಂದು ದಾರಿ ಮಾಡೋಣ ಅಂತಿದ್ದೀವಿ.
ಮಾಡಿ.
ಆಶ್ರಮಕ್ಕೆ ಸೇರ್ಕೊಂತೀರಾ? ಆಶ್ರಮಕ್ಕೆ ಸೇರಿಸ್ಬಿಡ್ತೀನಿ, ಆಯ್ತಾ?
ಹ್ಞೂ, ಹಂಗೆ ಮಾಡಿ.
ನಿಮಗೆ ಆಶ್ರಮಕ್ಕೆ ಸೇರಿಸ್ತೀವಿ.
ಹ್ಞೂ
ಆಶ್ರಮಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಈಗ ಅಕಸ್ಮಾತ್ ನಾವು ಆಶ್ರಮಕ್ಕೆ ನಿಮ್ಮನ್ನು ಸೇರಿಸ್ತೀವಿ, ನಿಮ್ಮ ಮನೆಯವ್ರು ಬಂದೇನಾದ್ರು ಕರೆದ್ರೆ?
ಕರಿಯಲ್ಲ ಬಿಡಿ, ಆ ಸೀನಿಲ್ಲ ಬಿಡಿ.
ಕರೆದ್ರೆ ಕರೆದ್ರೆ ಒಂದ್ ವೇಳೆ ಈಗ ನೋಡಿ ವಿಡಿಯೋ ಮಾಡ್ತಾ ಇದ್ದಾರೆ, ಓಕೆನಾ?
ಹ್ಞೂ
ನಿಮ್ಮನ್ನ ಇಡೀ ಈ ಒಂದು ಕರ್ನಾಟಕದ ಜನ ನೋಡ್ತಾರೆ.
ಹ್ಞೂ
ಅವ್ರಿಗೇನೋ ಒಂದು ಮನಸ್ಸು ಬಂದು ತಾಳು ಈ ಥರ ನಮ್ಮ ತಂದೆ ನನ್ನ ಹೇಳೋದು ಕೇಳಿಸ್ಕೊಳ್ಳಿ ಯಜಮಾನ್ರೆ, ನಮ್ಮ ಯಜಮಾನ ಮತ್ತು ನಮ್ಮ ತಂದೆ ಈ ಥರ ಆಶ್ರಮಲ್ಲ ಅವ್ರೆ, ಅವ್ರನ್ನ ಕರ್ಕೊಂಡೋಗಿ ಸಾಕ್ಕೊಬೇಕು ಅನ್ನೋದೇನಾದ್ರೂ ಅವ್ರ ಮನ್ಸಿಗೆ ಬಂದ್ರೆ?
ಆಯಿತು ಆಯಿತು, ಟ್ರೈ ಮಾಡಿ. ಹ್ಞೂ ಹ್ಞೂ ಬಂದರೆ
ಅಲ್ಲ, ಅವ್ರು ಅಕಸ್ಮಾತ್ ನಿಮ್ಮನ್ನ ಹುಡ್ಕೊಂಬಂದ್ರೆ ಆಶ್ರಮಕ್ಕೆ ನೀವೇನು ಹೋಗಕ್ ತಯಾರಿದ್ದೀರಾ?
ನಾವು ತಯಾರಿದ್ದೀವಿ, ಆದರೂ ಅದು ನಡೆಯಲ್ಲ ಬಿಡಿ.
ಅಲ್ಲ, ನಾನು ಹೇಳ್ತಾ ಇರೋದು ಬಂದ್ರೆ ಹೋಗ್ತೀರಾ ಅಂತ.
ಹ್ಞೂ, ಬಂದರೆ ಹೋಗ್ತೀನಿ.
ನೀವು ಮನ್ಸಾರೆ ಹೋಗ್ತೀರಾ?
ಹ್ಞೂ, ಮನ್ಸಾರ.
ಮನಸಾರೆ ಏನು ಇಚ್ಛೆ ಇಲ್ಲದೆ ಹೋಗ್ತೀರಾ?
ಹ್ಞೂ.
ನಿಮ್ಮ ಹೆಂಡತಿ ಹೆಸ್ರು ಏನಂದ್ರಿ?
ಜಯಮ್ಮ.
ಜಯಮ್ಮ. ಮತ್ತೆ ನಿಮ್ಮ ಮಕ್ಳ ಹೆಸರು?
ದೊಡ್ಡವನ ಹೆಸರು ರಾಜ ಅಂತ.
ಓ, ಗಂಡ್ ಮಕ್ಳು ಇದಾರ ನಿಮ್ಗೆ?
ಎರಡು ಗಂಡು ಮಕ್ಕಳು, ಎರಡು ಹೆಣ್ಮಕ್ಳು.
4 ಜನ ಮಕ್ಳಿದಾರೆ ನಿಮ್ಗೆ, 2 ಗಂಡು 2 ಹೆಣ್ಣು.
ಹ್ಞೂ.
ನಾ ಬರೀ ಹೆಣ್ಮಕ್ಳು ಅನ್ಕೊಂಡೆ.
ಇಲ್ಲ, 4 ಜನ.
ಓಕೆ, ನಿಮ್ಮ ಹೆಂಡತಿ ಹೆಸರು ಏನಂದ್ರೆ? ಅಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಹೇಳಿ, ನಿಮ್ಮ ಹೆಂಡತಿ ಹೆಸರು?
ಜಯಮ್ಮ.
ಜಯಮ್ಮ ಅವರೇ. ಮತ್ತೆ ನಿಮ್ಮ ಮೊದಲನೇ ಮಗ ಹೆಸರು?
ರಾಜ ಅಂತ.
ರಾಜು ಅಂತ. ಮತ್ತೆ ಎರಡನೇ ಮಗ ಹೆಸರು?
ಗಿರೀಶ.
ಗಿರೀಶ್ ಅಂತ. ಮತ್ತೆ ಮೂರನೇ ಅವರು ನಿಮ್ಮ ಹೆಣ್ಮಕ್ಳು ಇನ್ನಿಬ್ರಿದಾರ, ಅವರು ಮೊದಲನೇ ಮಗಳ ಹೆಸರು?
ಮೊದಲನೇ ಮಗಳ ಹೆಸರು ರಾಧಾ ಅಂತ.
ರಾಧಾ. ರಾಧಾ. ಮತ್ತೆ ಇನ್ನು ಎರಡನೇ ಹೆಣ್ಮಕ್ಳ ಹೆಸರು?
ಪ್ರೇಮ.
ಪ್ರೇಮ. ಇಲ್ಲಿ ನಿಮ್ಮ ಒಂದು ಯಜಮಾನರಾಗಿರ್ಬೋದು, ನಿಮ್ಮ ತಂದೆ ಆಗಿರ್ಬೋದು, ಇವಾಗ ಇಷ್ಟು ಜನ ಹೆಸರು ಹೇಳಿದ್ದಾರೆ. ಗುರುಗಳೇ, ನಾವು ನಿಮಗೂ ಇವತ್ತು ಮನೆಯಿಂದ ಆಚೆ ಹಾಕಿದ್ರಂತ ಯಾವುದೇ ಕಾರಣಕ್ಕೂ ಒಂದು ಮರ್ಯಾದೆ ಇಲ್ಲದೆ ಮಾತಾಡಲ್ಲ. ನಿಮ್ಮ ಇಷ್ಟು ಜನ ಇವ್ರ ಕುಟುಂಬ ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ಇವರು ಹೆಸರುಘಟ್ಟಲ್ಲಿರ್ತಕ್ಕಂಥ ಪ್ರಶಾಂತ್ ಚಕ್ರವರ್ತಿ ನಿರಾಶ್ರಿತರ ಆಶ್ರಮಕ್ಕೆ ಸೇರಿಸ್ತಾ ಇದೀವಿ. ದಯವಿಟ್ಟು ಬಂದು ಇವರನ್ನ ಕರ್ಕೊಂಡೋಗಿ ನಿಮ್ಮ ಮನೇಲಿ ನೀವು ಸಾಕೊಳ್ಳಿ. ಯಾಕಂತಂದ್ರೆ ನಾವು ಎಲ್ರಿಗೂ ಹೇಳ್ತೀವಿ ಆಶ್ರಮಗಳಿಗೆ ಹೋಗಿ ನಿಮ್ಮ ನಿಮ್ಮ ಮನೇಲಿ ಕರ್ಕೊಂಡೋಗಿ ನಿಮ್ಗೆ ಸಾಕೊಳ್ಳಿ ಅಂತ. ಬಟ್ ಇವತ್ತು ಹೇಳ್ತಾ ಇರೋದು ಅದನ್ನೇ, ಇವ್ರನ್ನ ಸೇಫಾಗಿ ಪ್ರಶಾಂತ್ ಚಕ್ರವರ್ತಿ ನಿರಾಶ್ರಿತರ ಆಶ್ರಮ ಅದ್ರೊಳಗಡೆ ಇರ್ತಾರೆ. ವೆಂಕಟೇಶ್ ಅವ್ರನ್ನ ದಯವಿಟ್ಟು ಕರ್ಕೊಂಡೋಗಿ. ಆ ಒಂದು ಆಶ್ರಮದ ನಂಬರ್ ಸಹ ನಾನು ಈ ಒಂದು ವಿಡಿಯೋ ಮೇಲೆ ಹಾಕಿರ್ತೀನಿ, ಪ್ರಶಾಂತ್ ಚಕ್ರವರ್ತಿ ಅವ್ರದ್ದು. ದಯವಿಟ್ಟು ನೀವೇನಾದರೂ ಮನೆಗೆ ಕರ್ಕೊಂಡು ಹೋಗ್ಲೇಬೇಕು ಈ ವಿಡಿಯೋ ನೋಡಿದಾದ್ಮೇಲೆ ಅನ್ಸಿದ್ರೆ ಆ ನಂಬರಿಗೆ ಕರೆ ಮಾಡಿ ದಯವಿಟ್ಟು ಕರ್ಕೊಂಡೋಗಿ. ನಾವೀಗ ಆಶ್ರಮಕ್ಕೆ ಅವ್ರನ್ನ ಸೇರಿಸಿ ಇವ್ರನ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಈ ವಿಡಿಯೋನ ಹಾಕಿರ್ತೀವಿ. ದಯವಿಟ್ಟು ನೀವು ಅವ್ರನ್ನ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿ. ಈ ಒಂದು ಹಿರಿಯ ಮನಸ್ಸಿಗೆ ಈ ಕೊನೆ ಕ್ಷಣದಲ್ಲಿ ಒಂದು ಒಳ್ಳೆ ನೆಮ್ಮದಿಯಿಂದ ಇರೋದಕ್ಕೆ ಮನೆಯವರೆಲ್ಲ ಪ್ರಯತ್ನ ಮಾಡಿಸಿ. ಓಕೆನಾ? ನಮಸ್ಕಾರ ಗುರುಗಳೇ. ನೆಕ್ಸ್ಟ್ ಆಶ್ರಮ ಹತ್ರ ವಿಡಿಯೋ ಮಾಡೋಣ. ಯಜಮಾನ್ರೆ, ಹೊರಡೋಣ ಆಶ್ರಮಕ್ಕೆ?
ಹ್ಞೂ, ನಡಿಯ.
ಓಕೆ, ಬನ್ನಿ.
ನಡೀರಿ.